ಎಲ್ಲರಿಗೂ ನಮಸ್ಕಾರ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋಸ್ನ ಹಾಕಿಲ್ಲ. ಇವತ್ತು ನಾನು ನನ್ನ ಎನ್ ಎಸ್ ಎಸ್ಗೆ ಹೋಗಿದ್ದೆ, ಅಲ್ಲಿನ ವಾತಾವರಣ ಹೇಗಿತ್ತು ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಾನು ಇಷ್ಟು ದಿನ ಕುಕ್ಕಿಂಗ್ ವಿಡಿಯೋ ಅಪ್ಲೋಡ್ ಮಾಡದೇ ಇರೋ ಕಾರಣ ಇದೇನೆ. ಅದು ನಾನು ಫಸ್ಟು ನನ್ನ ಗ್ರೂಪು, ಅದಾದಮೇಲೆ ನಾವು ಫೈನಲ್ ಇಯರ್ಸ್ ಅಷ್ಟು ಜನ ಇದ್ವಿ. ಪ್ರತಿದಿನ ಕೆಲಸ ಮಾಡೋದು, ಧ್ವಜಾರೋಹಣ ಇದೆಲ್ಲ ಇದ್ದೇ ಇರ್ತಾಯಿತ್ತು. ತುಂಬಾ ಎಂಜಾಯ್ ಮಾಡಿದೆ ನಾನು ಈ ಸಲ ಅಂತೂ. ಈ ಸಲ ನಾನು ಫೈನಲ್ ಇಯರ್ ಆಗಿರೋದ್ರಿಂದ ಇದೇ ನನ್ನ ಲಾಸ್ಟ್ ಕ್ಯಾಂಪು. ತುಂಬಾ ಎಂಜಾಯ್ ಮಾಡಿದೆ. ಹಾಗೆ ಎಷ್ಟೊಂದು ಜನ ನನಗೆ ಫ್ರೆಂಡ್ಸ್ ಆದರು. ಫ್ರೆಂಡ್ಸ್ಗಿಂತ ಹೆಚ್ಚಾಗಿ ನನ್ನ ಜೂನಿಯರ್ಸ್ ಎಲ್ಲ ಫ್ರೆಂಡ್ಸ್ಗಿಂತ ಹೆಚ್ಚಾಗೇ ನನ್ನ ಜೊತೆ ಬಾಂಡಿಂಗ್ ಕ್ರಿಯೇಟ್ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು ಫೈನಲ್ ಇಯರಲ್ಲಿ. ಇದನ್ನು ಮಿಸ್ ಮಾಡ್ಕೋಬೇಕಾಗಿತ್ತು ನಾನು, because ನನಗೆ ಡ್ರಾಮಾ ಕಾಂಪಿಟೇಷನ್ ಇತ್ತು, ಇದು ಇತ್ತು. ಬಟ್ ನಮ್ಮ ಡ್ರಾಮಾ ಸರ್ರು ನನಗೆ ಪರವಾಗಿಲ್ಲ ಹೋಗು, ಎನ್ ಎಸ್ ಎಸ್ಗೆ ಹೋಗ್ಬಾ ಲಾಸ್ಟ್ ಇಯರ್ ಅಂತ ಹೇಳಿ ಹೇಳಿ ಕಳಿಸಿದ್ರು. Thank you so much ನಮ್ಮ ಸರಿಗೆ. ಇಲ್ಲೂ ಕೂಡ ತುಂಬಾ ಎಂಜಾಯ್ ಮಾಡಿದೆ. ಇದು ಲಾಸ್ಟ್ ಡೇ ಫೈಯರ್ ಅವೇರ್ನೆಸ್ ಇತ್ತು. ಆವಾಗ ಹೇಗೆ ಫೈಯರ್ ಆರಿಸೋದಕ್ಕೆ ವಾಟರ್ನ ಯೂಸ್ ಮಾಡ್ತಾರೆ ಅಂತ ತೋರಿಸ್ಲಿಕ್ಕೆ ಬಂದಿದ್ದರು. ನಾವು ಅದೇ ವಾಟರಲ್ಲಿ ಸಿಕ್ಕಾಪಟ್ಟೆ ಡ್ಯಾನ್ಸ್ ಎಲ್ಲ ಮಾಡ್ದು, ಬಣ್ಣಗಳನ್ನೆಲ್ಲ ಹಚ್ಕೊಂಡು ತುಂಬಾ ಎಂಜಾಯಬಲ್ ಆಗಿತ್ತು. ಪ್ರತಿನಿತ್ಯ ಬೆಳಗ್ಗೆ ಒಂದು ಫಂಕ್ಷನ್, ಸಂಜೆ ಒಂದು ಫಂಕ್ಷನ್ ಇದ್ದೇ ಇರುತ್ತೆ ನಾರ್ಮಲಾಗಿ ಎನ್ ಎಸ್ ಎಸ್ ಕ್ಯಾಂಪ್ ಅಂದಮೇಲೆ. ಇದರಲ್ಲಿ ವಿಶೇಷ ಏನು ಅಂದರೆ, ನಾವೇ ಬೊಕ್ಕೆಗಳನ್ನ ತಯಾರು ಮಾಡ್ತಾಯಿದ್ವಿ, ಬಾಳೆ ಎಲೆ ಹೂವನ್ನೆಲ್ಲ ಕಿತ್ಕೊಂಡು. ನಮ್ಮ ಏನು ಟ್ಯಾಲೆಂಟ್ ಇದೆ ಅದರಲ್ಲಿ, ಸಾಯಂಕಾಲ ಆದರೆ ಕಲ್ಚರಲ್ಲಿ ಟ್ಯಾ ನಮ್ಮ ಟ್ಯಾಲೆಂಟ್ಸ್ನೆಲ್ಲ ತೋರ್ಸೋಕೆ ಅವಕಾಶ ಇರ್ತಾಯಿತ್ತು. ಕೊನೆ ದಿನ ಅಂತೂ ಸಿಕ್ಕಾಪಟ್ಟೆ ಅತ್ವಿ ಫೈನಲ್ ಇಯರ್ಸ್ ಅಂತೂ. ಇನ್ನೇನೋ ಕಾಲೇಜು ಮುಗ್ದೋಗ್ಬಿಡುತ್ತೆ ನಮಗೆ, ಇದೇ ಲಾಸ್ಟ್ ಎನ್ ಎಸ್ ಎಸ್ ಕೂಡ ಅಂಥೇಳಿ. ಹಾಗೆ ಇದು ಇದು ನನ್ನ ಫ್ರೆಂಡು ಎಲ್ಲರಿಗೂ ಕೈ ತುತ್ತು ಕೊಟ್ಟು, ಎಲ್ಲರೂ ಅವತ್ತು ನೈಟ್ ಆಲ್ಮೋಸ್ಟ್ ಯಾರೂ ಅವ್ರವ್ರ ತಟ್ಟೆಲಿ ತಿಂದಿಲ್ಲ, ಎಲ್ಲರೂ ಅವ್ರ ಕೈ ತುತ್ತು. ಅದ್ರ ನೆಕ್ಸ್ಟ್ ಡೇ ಲಾಸ್ಟ್ ಡೇ ಕೂಡ ಪ್ರತಿಯೊಬ್ರಿಗೂ ಕೈ ತುತ್ತು ಕೊಟ್ಟು ತಿನ್ನಿಸ್ತಾ ತುಂಬಾ ಖುಷಿ ಆಯಿತು ನನಗೆ ಈ ಸಲ ಎನ್ ಎಸ್ ಎಸ್ಸಲ್ಲಿ. ಹಾಗೆ ನನ್ನ ಜೂನಿಯರ್ಸ್ ಆಲ್ಮೋಸ್ಟ್ ಅವರೆಲ್ಲ ನನ್ನ ತಮ್ಮಂದಿರ ಥರನೇ ಅನಿಸಿದ್ರು. ನನ್ನ ಸೇಮ್ ಕ್ಲಾಸ್ ಅವರಾಗಿರ್ಬೋದು. ಇಲ್ಲಿ B com, B B A, B C A ಮೂರಿದೆ degree college ನಮ್ಮದು. ತುಂಬಾ ಖುಷಿ ಆಯಿತು. ನೀವಲ್ಲಿ ಫೋಟೋಸ್ ಎಲ್ಲ ನೋಡ್ತಾ ಇರ್ಬೋದು. ಇದು ನನ್ನ ಸ್ಪೆಷಲ್ ಗ್ಯಾಂಗ್ ಅಂತಲೇ ಹೇಳ್ಬೋದು ಜೂನಿಯರ್ಸ್ದು.
ಇರಲಿ ನೆನಪಿರಲಿ ನಮ್ಮ ಗೆಳೆತನದ ಸವಿ ನೆನಪಿರಲಿ, ಇರಲಿ ನೆನಪಿರಲಿ ನಮ್ಮ ಗೆಳೆತನದ ಸವಿ ನೆನಪಿರಲಿ. ಕಾಲಗಳುರುಳಿದರೇನು ನಿಮ್ಮ ನೆನಪು ಮಾಸುವುದೇ. ಎಲ್ಲಿರಲಿ ಹೇಗಿರಲಿ ಬಾಳಲಿ ಗೆಲುವೇ ತುಂಬಿರಲಿ. ಎಲ್ಲಿರಲಿ ಹೇಗಿರಲಿ ಬಾಳಲಿ ಗೆಲುವೇ ತುಂಬಿರಲಿ. ನಮ್ಮ ಗೆಳೆತನ ಚಿರವಾಗಿರಲಿ, ನಮ್ಮ ಗೆಳೆತನ ಚಿರವಿರಲಿ, ನಮ್ಮ ಗೆಳೆತನ ಚಿರವಾಗಿರಲಿ, ನಮ್ಮ ಗೆಳೆತನ ಚಿರವಿರಲಿ. ಇರಲಿ ನೆನಪಿರಲಿ ನಮ್ಮ ಗೆಳೆತನದ ಸವಿ ನೆನಪಿರಲಿ. ಆ ನೆನಪೇ ಶಾಶ್ವತವು, ಅದುವೇ ಚಿರಗೆಳೆತನವು. ಈ ನೆನಪೇ ಶಾಶ್ವತವು.
ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ thank you. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್.